ಮುಂಡರಗಿ ತಾಲೂಕಿನ ಭೂಮಿ ತಾಯಿಗೆ ಹಸಿರು ಸೀರೆ ಉಡಿಸುವುದು ನನ್ನ ಕನಸು: ಬಸವರಾಜ ಬೊಮ್ಮಾಯಿ. ಗದಗ ಜಿಲ್ಲೆಯ ಮುಂಡರಗಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ 18ನೇ ವಾರ್ಷಿಕೋತ್ಸವ ಹಾಗೂ ಕಾರ್ತಿಕೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ 28 ಜೋಡಿ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಜಗದ್ಗುರು ನಾಡೋಜ ಅನ್ನದಾನೇಶ್ವರ ಶ್ರೀಗಳು ಹಾಗೂ ಸುವರ್ಣಗಿರಿಯ ಚನ್ನವೀರ ಮಹಾಸ್ವಾಮಿಗಳು ವಹಿಸಿಕೊಂಡಿದ್ದರು. ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕ ಚಂದ್ರು ಲಮಾಣಿ, ಸೇವಾ ಸಮಿತಿ ಅಧ್ಯಕ್ಷರಾದ ವಿಬಿ ತುಪ್ಪದ್ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕೊಟ್ರೇಶಪ್ಪ ಅಂಗಡಿ 18 ವರ್ಷಗಳ ಹಿಂದೆ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಕಟ್ಟಡ ಪ್ರಾರಂಭವಾಗಿ ಇಂದಿಗೆ ಬೃಹತ್ಕಾರದಲ್ಲಿ ದೇವಸ್ಥಾನ ಬೆಳೆದು ಬಂದಿದ್ದು, ಅಂದಿನಿಂದ ಇಂದಿನವರೆಗೂ ಕೂಡ ಸೇವಾ ಸಮಿತಿಯಿಂದ ಪ್ರತಿ ವರ್ಷ ಉಚಿತ ಸಾಮೂಹಿಕ ವಿವಾಹ ನಡೆದುಕೊಂಡು ಬಂದಿರುವುದಕ್ಕೆ ಎಲ್ಲರ ಸಹಕಾರ, ಸಹಾಯ, ವೀರಭದ್ರೇಶ್ವರ ಹಾಗೂ ಶ್ರೀ ಅನ್ನದಾನೇಶ್ವರ ಸ್ವಾಮಿಗಳ ಆಶೀರ್ವಾದದಿಂದ ಅದ್ದೂರಿಯಾಗಿ ನೆರವೇರಿದೆ ಎಂದರು. ನಂತರ ಮಾತನಾಡಿದ ಬಸವರಾಜ ಬೊಮ್ಮಾಯಿ ಅವರು, ಮುಂಡರಗಿ ತಾಲೂಕಿಗೆ ಹುಲಿಗುಡ್ಡ ಏತ ನೀರಾವರಿ ಮೂಲಕ ಸಂಪೂರ್ಣ ನೀರಾವರಿ ಮಾಡುವುದು ನನ್ನ ಕನಸು. ಮುಂದಿನ ದಿನಗಳಲ್ಲಿ ಮುಂಡರಗಿ ತಾಲೂಕಿನ ಭೂಮಿ ತಾಯಿಗೆ ಹಸಿರು ಸೀರೆ ಉಡಿಸುತ್ತೇನೆ. ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ನವಜೀವನಕ್ಕೆ ಕಾಲಿಟ್ಟ ದಂಪತಿಗಳಿಗೆ ವೀರಭದ್ರೇಶ್ವರ ಸ್ವಾಮಿ ಒಳ್ಳೆಯದನ್ನ ಮಾಡಲಿ. ಸೇವಾ ಸಮಿತಿಯ ಕಾರ್ಯ ಸಮಾಜಮುಖಿ ಆಗಿದೆ ಎಂದರು. ನಂತರ ಶ್ರೀ ಅನ್ನದಾನೇಶ್ವರ ಸ್ವಾಮಿಗಳು ಆಶೀರ್ವಚನ ಹಾಗೂ ಚನ್ನವೀರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಕರಿಬಸಪ್ಪ ಹಂಚಿನಾಳ್, ಸಣ್ಣ ವೀರಪ್ಪ ಹಳ್ಳೆಪ್ಪನವರ್, ಲಿಂಗರಾಜ್ ಗೌಡ ಪಾಟೀಲ್, ನಾಗೇಶ್ ಹುಬ್ಬಳ್ಳಿ ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಸ್ವಾಗತವನ್ನ ಕಾಶಿನಾಥ್ ಬಿಳಿಮಗ್ಗದ್ ವಹಿಸಿಕೊಂಡಿದ್ದರು.
ಅವರ ಉಪಸ್ಥಿತಿ ನಮಗೆ 10, 100, 1000 ಆನೆ ಬಲ ಶಕ್ತಿಯನ್ನು ಕೊಡ್ತದೆ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ, ಜೊತೆಗೆ ಈ ಇಂಥ ವಿಧಾಯಕ ಕಾರ್ಯಕ್ರಮಗಳಿಗೆ
ಎಲ್ಲೇ ಹೋಗೋದಕ್ಕನ್ನ ಬರ್ತಾನ ಬಾವ, ಎಲ್ಲಿ ಹೋಗಲ್ಲ ಅಂತಂದು ಮುಂದಕ್ಕೆ ಹೋಗಿ ಹೋಗೋದು ಓಡಿ ಹೋದ. ಆಮೇಲೆ ಅವ್ರ ತುಲಾಭಾರ ನಡೀತು. ಎಲ್ಲ ಪುನಸ್ಕಾರಗಳು, ಪೂಜೆ ಪುನಸ್ಕಾರಗಳು ಮುಗಿದ ನಂತರ ಅವರು ಇಲ್ಲಿ ಬಂದಾಗ ಸುಮಾರು 12:30 ಆಯಿತು. ಅಲ್ಲಿ ಅವ್ರ ಭಕ್ತರು ಮುಂದೆ ಅವರ ಏನು ಅವ್ರ ಸೇವಕರಿದ್ರು, ಅವ್ರಿಗೆಲ್ಲ ಬೇಸರ ಆಗಿತ್ತಲ್ಲೇ, ಅಜ್ಜರದು ಇಷ್ಟೆಲ್ಲ ಪೂಜೆ, ಇನ್ನು ಮುಂದೆ ಮುಂದೆ ಯಾವುದೋ ಊರಿಗೆ ಹೋಗೋದಿತ್ತು, ಇಲ್ಲ ಭಾಳ ಟೈಮ್ ಆಗೈತಿ, ಬ್ಯಾಡ್ರಿ ಹೋಗಿಬಿಡೋಣ ಅಂತಂದು. ಏ ಇಲ್ಲ, ನಾ ಅಲ್ಲಿ ಹೋಗಿ ಅಡಿಗಲ್ಲು ಹಾಕೇ ಬರ್ತೀನಿ ಅಂತಂದು. ಅವತ್ತು 12:30 ಸುಮಾರು ಬಂದು ಅವರು ಆ ಒಂದು ಅಡಿಗಲ್ಲನ್ನು ಪೂಜೆಯನ್ನು ಮಾಡಿದರು. ಅಲ್ಲಿ ಒಂದು ಮಜಾ ನಡೀತು. ಭಾಳ ಜನ, ಒಂದು ಕನಿಷ್ಠ ಅಷ್ಟೊತ್ತಾದರೂ ಒಂದು 100 ಜನ ಇದ್ವಿ ನಾವು. ಅವರು ಸೇವಕರು ಭಾಳ ಜನ ಇಲ್ರಿ ಬುದ್ಧಿ, ಏನು ಮಾತಾಡೋದು ಬೇಡ, ಪೂಜೆ ಅಷ್ಟ ಮಾಡಿ ಹೋಗ್ಬಿಡೋಣ ಅಂದ್ರು. ಯಾಕೆ ಭಾಳ ಮಂದಿ ಇದಾರಲ್ಲ, ಕಾಣ್ತಾರೆ ನನಗೆ ಅಂದು ಅವ್ರು ಮಾತನಾಡೋ ಹೊತ್ನ್ಯಾಗ ಒಂದು ಮಾತು.
ಕೈಗೆತ್ತಿಕೊಂಡು ಪೂರ್ಣ ಮಾಡೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೇನೆ. ಮಿಕ್ಕಿದ ವಿಚಾರವನ್ನು ಮತ್ತೆ ಮಾತಾಡ್ತೇನೆ. ಪಾಪ ಅವರು ತಾಳಿ ಕಟ್ಟಿ ಹೆಂಗೆ ಕೂತಾರ, ಇಲ್ಲಿ ಗುರುಗಳು ವಿಧಿ ಭಾಳತ್ತಾಗಿದೆ. ಅದರಿಂದ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಅವರೆಲ್ಲರಿಗೂ ಶುಭಾಶಯಗಳನ್ನು ಹೇಳಿ ಎಲ್ಲರಿಗೂ ಮಂಗಳ ಉಂಟು ಮಾಡಿ ಬರುವಂಥ ದಿನಗಳಲ್ಲಿ ಮುಂಡರಗಿ ತಾಲೂಕ ಒಂದು ಅಭಿವೃದ್ಧಿಶೀಲವಾಗಿರುವಂಥ ತಾಲೂಕ, ಅಭಿವೃದ್ಧಿ ಆಗಿರುವಂಥ ತಾಲೂಕ, ಕೈಗಾರಿಕೆ ಇರುವಂಥ ಒಂದು ತಾಲೂಕು ಮಾಡೋದಕ್ಕೆ ನಾವು ಎಲ್ಲರೂ ಸೇರಿ ಸಂಕಲ್ಪ ಮಾಡಿ ಪ್ರಯತ್ನವನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಒಂದು ಶತಮಾನೋತ್ಸವ ನಡೆಯುವಂಥ ಕಾರ್ಯಕ್ರಮ ಇವತ್ತು ನಡಿಬೇಕಾದ್ರೆ ಮುಂಡರಗಿ ಒಳಗೆ ಇವತ್ತು ಶೈಕ್ಷಣಿಕವಾಗಿ ಇವತ್ತು ಬಹಳಷ್ಟು ಪ್ರಗತಿಯನ್ನು ಸಾಧಿಸಿದಂಥ ಒಂದು ಸ್ಥಿತಿ. ಅದರ ಜೊತೆಗೆ ಮುಂಡರಗಿ ಅಂದಿನಿಂದ, ಯಾಕಂದ್ರೆ ಮೊದಲು ನಾವು ನೋಡಿದಾಗ ಮುಂಡರೊಳಗೆ ಯಾವ ಅಧಿಕಾರಿಗಳು ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಕಾಲೇಜ್ ಆದಮೇಲೆ ಮತ್ತು ಪ್ರಸಾದ್ ನಿಲಯ ಆದಮೇಲೆ ಭಾಳಷ್ಟು ಜನರು ಇಲ್ಲಿ ಮನೆ ಮಾಡಿದರು. ಇವಾಗ ಮುಂಡರಗಿ ಒಳಗೆ ಮನೆ ಕಟ್ಟಿ ಮನೆ ಕಟ್ಟಿ ಮನೆ ಮೇಲೆ ಮನೆ ಕಟ್ಟುವಂಥ ಅನೇಕ ಸನ್ನಿವೇಶಗಳನ್ನು ನಾವು ನೋಡ್ತಿದ್ದೀವಿ. ಹಾಗೆ ಭಾಳಷ್ಟು ಬೆಳೆದಿದೆ. ನಾವು ಹಿಂದೆ ನಮ್ಮೊಬ್ಬ DC ಸಾಹೇಬರು ಬಂದಾಗ ಹೇಳಿದರು, ಮುಂಡರಗಿ ಒಳಗೆ ಸುಮಾರು 10,000 ಪ್ಲಾಟ್ಗಳು ಇವತ್ತು ಹೆಚ್ಚು ಹೆಚ್ಚು ಅದಾವೆ ಅನ್ನುವಂಥ ಮಾತನ್ನು. ಆಗ ಆ ರೀತಿಯೊಳಗೆ ಮುಂಡರಗಿ ನಗರ ಬಹಳ ಬೆಳವಣಿಗೆ ಆಗ್ತಾ ಬಂದಿದೆ. ಇದಕ್ಕೆಲ್ಲ ಶ್ರೀ ಜಗದ್ಗುರು ಅನ್ನದಾನೇಶ್ವರ ವಿದ್ಯಾಸಮಿತಿ ಬೆಳವಣಿಗೆ ಮೂಲಕವಾಗಿ ಅದು ಬೆಳೆದು ಬಂತು, ಉದ್ಯೋಗಗಳು ಹೆಚ್ಚಾದವು. ಇವತ್ತು ನಮ್ಮ ಅನಂತ ಚಿತ್ರಗಾರವರಿಗೆ ಪ್ರಶಸ್ತಿ ಕೊಡ್ಬೇಕಾದ್ರೆ ನಾವು ಈಗಾಗಲೇ ಹಿಂದಾನ ಮಠದಿಂದ ಅವರಿಗೆ ಸನ್ಮಾನ ಮಾಡಿ ಗೌರವಿಸಿದ್ದು ಕೂಡ ಉಂಟು. ಯಾಕಂದ್ರೆ ಮುಂಡರಗಿಗಳ ಒಬ್ಬ ಶ್ರೇಷ್ಠ ಒಂದು ಕೆಲಸಗಾರ, ಕುಶಲಕರ್ಮಿಯಾಗಿ ಅವನು ಬಹಳಷ್ಟು ಒಳ್ಳೆಯ ಉದ್ಯೋಗವನ್ನು ಮಾಡಿದ್ದಾರೆ ಅನ್ನುವಂಥದ್ದು. ನಡಕಟ್ಟಿ ಕೂರಿಗೆ ಆ ಅಣ್ಣಿಗೇರಿಗಳು ತಯಾರಾದ್ರೆ ಇಲ್ಲಿ ಬಲರಾಮ್ ಕೂರಿಗೆಯನ್ನು ಅವರು ಮಾಡಿ ವಿಶೇಷವಾದಂಥ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಂಥದ್ದು ಕೂಡ ಮುಂಡರಗಿ ಹೆಮ್ಮೆ ಅಂತ ಹೇಳಬೇಕು. ಹಾಗೆ ಅನೇಕ ಕುಶಲಕರ್ಮಿಗಳು ಭಾಳ ಭಾಳ ರೀತಿಯೊಳಗೆ ಮುಂಡರಗಿ ನಗರದೊಳಗೆ ವಾಸವಾಗಿದ್ದಾರೆ, ಹಲವಾರು ರೀತಿಯಿಂದ ಇದ್ದಾರೆ. ಇಂಥ ನಮ್ಮ ವಿದ್ಯಾಸಂಸ್ಥೆ ಶತಮಾನೋತ್ಸವವನ್ನು ಆಚರಿಸಿರುವಂಥ ಸಂದರ್ಭದೊಳಗೆ ಬೃಹತ್ತಾಗಿರ್ತಕ್ಕಂಥ ಒಂದು.
ಜೀವನ ಬ್ಯಾಸರ ಆಗೈತಿ ಅಂತ. ಯಾಕೆ ಬ್ಯಾಸರ ಆಕತ್ತೆ ಅವ್ರಿಗೆ ಅಂತಂದ್ರೆ ಕೂಡಿಡಾಕ್ ಹೊಂಟಾರ ಅವ್ರು. ಎಷ್ಟು ನೀವು ಕೂಡಿಡಾಕ್ ಹೋಗ್ತಿರೋ ಅಷ್ಟು ನಿಮ್ಗೆ ಜೀವನ ಕಷ್ಟ ಅನ್ನಿಸ್ತದೆ. ಅನುಭವಿಸೋದನ್ನ ಕಲೀರಿ. ಬಹಳಷ್ಟು ಜನ ದುಡ್ಡನ್ನ ಗಳಿಸೋದು ಕಲ್ತಿದ್ದಾರೆ, ದುಡ್ಡನ್ನ ಗಳಿಸೋದು ಕಲ್ತಾರೆ, ದುಡ್ಡನ್ನ ಇಡೋದು ಕಟ್ಟಾರ. ಆದ್ರೆ ಆ ದುಡ್ಡನ್ನ.